Hi friends, ಇವತ್ತೊಂದು healthy pallya ಮಾಡೋಣ. ರೊಟ್ಟಿಗೆ ಮತ್ತು ಚಪಾತಿಗೆ ಚೆನ್ನಾಗಿರುತ್ತೆ ಇದು. ಹೆಸರು ಕಾಳು ಮತ್ತು ಮಿಕ್ಸ್ಡ್ ಸೊಪ್ಪಿಂದ ಮಾಡಿರುವಂಥ ಪಲ್ಯ ಇದು. ತುಂಬ ಈಸಿಯಾಗಿ ಬೇಗ ಮಾಡ್ಬೋದು. ರೊಟ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಹೇಗೆ ಮಾಡೋದು ಅಂತ ನೋಡೋಣ. ಆದರೆ ಕಾಳು ಮಾತ್ರ ಹೆಸರು ಕಾಳು ನೈಟ್ ನೆನೆ ಹಾಕಿ ಅದು ನೆಂದಿರುವಂಥ ಹೆಸರು ಕಾಳು ಹಾಕಬೇಕು, ಆಗ ಅದು ಬೇಗ ಬೆಂದೋಗುತ್ತೆ. ಮತ್ತು ಮಿಕ್ಸ್ಡ್ ಸೊಪ್ಪು ಒಂದು ಬೌಲ್ ತೊಗೊಂಡಿದ್ದೀನಿ. ನೈಟ್ ನೆನೆ ಇಟ್ಬಿಟ್ಟು ಮಾರ್ನಿಂಗು ಹೆಸರು ಕಾಳು ಪಲ್ಯನ ಮಾಡ್ಬೋದು. ಈರುಳ್ಳಿನ ಜಾಸ್ತಿ ತೊಗೊಂಡಿದ್ದೀನಿ, ಟೊಮೊಟೊ ಕಡಿಮೆ ತೊಗೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಮೂರು ಈರುಳ್ಳಿ ಹೆಚ್ಚಿದ್ದೀನಿ ನಾನು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ ರೊಟ್ಟಿಗೆ ಮಾಡೋದ್ರಿಂದ. ಹಸಿಮೆಣ್ಸಿಕಾಯಿ ಬೇಡ ಅಂದರೆ ಖಾರದ ಪುಡಿ ಹಾಕ್ಕೊಬೋದು. ಮತ್ತು ಒಂದು ಸ್ಪೂನಷ್ಟು ನಾನು ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತಾರಲ್ಲ ಸಾಂಬಾರು ಪುಡಿ ಮನೇಲಿ, ಅದನ್ನು ಹಾಕ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕಿ, ಆನಿಯನ್ ಹಾಕಿ ಸ್ವಲ್ಪ ತಾದಮೇಲೆ ಟೊಮೊಟೊ ಹಾಕಿ, ಅರಿಶಿನದ ಪುಡಿ ಮತ್ತು ಉಪ್ಪು ಹಾಕಿ ಫಸ್ಟು ಅದನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಆಗುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ರೊಟ್ಟಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಹೆಸರು ಕಾಳು ಪಲ್ಯ. ಸೊಪ್ಪಿಲ್ಲ ಅಂದರೂ ಕೂಡ ಬರೀ ಹೆಸರು ಕಾಳಲ್ಲೇ ಈ ಪಲ್ಯವನ್ನು ಮಾಡ್ಬೋದು. ಹೆಸರು ಕಾಳು ಹಾಕಿದ್ದೀನಿ, ಸಾಂಬಾರು ಪುಡಿ, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಾತ್ರ ನೀರು ಹಾಕ್ತಿದ್ದೀನಿ. ಸೊಪ್ಪಿಲ್ಲ ಅಂದರೂ ಪರವಾಗಿಲ್ಲ, ಹೆಸರು ಬೇಳೆ ಹೆಸರು ಕಾಳನ್ನ ನೆನೆ ಹಾಕ್ಬಿಟ್ಟು ಈ ಪಲ್ಯ ರೊಟ್ಟಿಗೆ ಮಾಡ್ಬೋದು, ಚಪಾತಿಗೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಮಿಕ್ಸ್ಡ್ ಸೊಪ್ಪಿತ್ತು, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ತುಂಬ ಹೆಲ್ತಿಯಾಗಿರುತ್ತೆ. ಮಿಕ್ಸ್ಡ್ ಸೊಪ್ಪು ತುಂಬಾ ಟೇಸ್ಟಿ ಕೊಡುತ್ತೆ, ಅದು ಹೊಲದ ಸೊಪ್ಪಾಗಿರೋದ್ರಿಂದ. ನೋಡಿ, ಅದು ಹಾಕಿ ಒಂದು ಎರಡು ವಿಶಿಲ್ ಹಾಕ್ಸಿದ್ರೆ ಒಗ್ಗರಣೆ ಹಾಕಿ ನಮಗೆ ಹೆಸರು ಕಾಳಿನ ಪಲ್ಯ ರೊಟ್ಟಿ ಜೊತೆ ತಿನ್ನಲಿಕ್ಕೆ ರೆಡಿಯಾಗುತ್ತೆ. ತುಂಬ ಬೇಗನೆ ಆಗುತ್ತೆ ಮತ್ತು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಇದಕ್ಕೆ. ಟೇಸ್ಟಿಯಾಗೂ ಇರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ. Thank you.